ನಾವು ಚಕ್ಕೆ ಬೂಸ ಹಸಿ ಮೇವು ಎಲ್ಲ ಹಾಕ್ತೀವಿ.
ಹಾ ಹಾ ಓಕೆ.
ಚಕ್ಕೆ ಬೂಸ, ಹಿಂಡಿ, ಜೋಳದ ನುಚ್ಚು, ಚಕ್ಕೆ ಬೂಸ.
ನೋಡ್ತಾ ಇರ್ಬೋದು ವೀಕ್ಷಕರೇ, ಏನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಆವರಣ ಏನಿದೆ ಅಂದ್ರೆ ಸುತ್ತಮುತ್ತಲ ಇರ್ತಕ್ಕಂಥ ಒಂದು ಬಯಲು ಪ್ರದೇಶದಲ್ಲಿ ಹಲವಾರು ರೈತರು ದೂರದ ಊರುಗಳಿಂದ ತಮ್ಮ ರಾಸುಗಳನ್ನ ಕರ್ಕೊಂಡು ಬರ್ತಾರೆ. ಸೊ ಕರ್ಕೊಂಡು ಬಂದು ಈ ರೀತಿ ಜಾನುವಾರುಗಳನ್ನ ಕಟ್ಟ ಹಾಕಿ ಮಾರಾಟ ಮಾಡೋದು ಮತ್ತೆ ತಗೊಳ್ಳುವಂಥದ್ದು, ಈ ರೀತಿ ವಹಿವಾಟು ಬಂದ್ಬಿಟ್ಟು ರೈತರ ವಹಿವಾಟು ಅನಾದಿ ಕಾಲದಿಂದಲೂ ಸಹ ನಡೆದು ಬರ್ತಾ ಇದೆ. ಇನ್ನು ಘಾಟಿ ಸುಬ್ರಹ್ಮಣ್ಯ ಏನಿದೆ, ಘಾಟಿ ಸುಬ್ರಹ್ಮಣ್ಯಕ್ಕೆ ಬೆಂಗಳೂರಿಂದ B M T C bus ಸಹ ಇದೆ. ಅದೇ ರೀತಿ ಆಟೋಗಳು ಮತ್ತೆ ಇತರ ಸಾರಿಗೆ ವ್ಯವಸ್ಥೆ ಕೂಡ ಇದೆ. ಹತ್ತಿರವಾದ ರೈಲ್ವೆ ನಿಲ್ದಾಣ ಅಂತಂದ್ರೆ ಅದು ವಡ್ರಳ್ಳಿ. ಸೊ ಬೆಂಗಳೂರಿಂದ ನೇರವಾಗಿ ನೀವು ವಡ್ರಳ್ಳಿ ಹತ್ರ ಇಳ್ಕೊಂಡು ಅಲ್ಲಿಂದ ಸ್ಥಳೀಯ ಸಾರಿಗೆಯನ್ನ ತಗೊಂಡು ನೀವು ಘಾಟಿ ಸುಬ್ರಹ್ಮಣ್ಯಕ್ಕೆ ಬರ್ಬೋದು. ಅಥವಾ ಘಾಟಿ ಸುಬ್ರಹ್ಮಣ್ಯಕ್ಕೆ ದೊಡ್ಡಬಳ್ಳಾಪುರದಿಂದಲೂ ಸಹ ಹಲವಾರು ಸಾರಿಗೆ ವ್ಯವಸ್ಥೆ ಇದೆ. ಈ ಒಂದು ದನಗಳ ಜಾತ್ರೆನಲ್ಲಿ ಹಲವಾರು ರಾಸುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಒಬ್ರು ಯುವ ರೈತರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಸರ್ ನಮಸ್ತೆ, ಕೃಷ್ಣ ಅಂತ, ನಾವು ಚನ್ನಪಟ್ಟಣದಿಂದ, ಕೂಡ್ಲೂರು ಅಂತ.
ಕೃಷ್ಣ ಅವ್ರು ಎಲ್ಲಿಂದ ಬರ್ತಾ ಇದ್ದಾರಾ? ಚನ್ನಪಟ್ಟಣ ಪಕ್ಕ ಕೂಡ್ಲೂರು.
ಹಾಂ,
ಸರ್, ಏನ್ ಅನ್ಸ್ತಾ ಇದೆ ಘಾಟಿ ಜಾತ್ರೆ ನಿಮ್ಗೆ?
ತುಂಬಾ ಚೆನ್ನಾಗಿ ನಡೀತದೆ ಸರ್. ಈ ವರ್ಷ ಭಾರಿ ಚೆನ್ನಾಗಿ ನಡೀತಾ ಇದೆ, ಭಾರಿ ಸದ್ದು ನಡೀತಾ ಇದೆ.
ಭಾರಿ ಚೆನ್ನಾಗಿ ನಡೀತಾ ಇದೆಯಾ? ಇದೇ ಖುಷಿನಲ್ಲಿ ಎಷ್ಟು ಜೊತೆ ಎತ್ತುಗಳನ್ನ ನೀವು ಈ ಒಂದು ಜಾತ್ರೆ ಕರ್ಕೊಂಡು ಬಂದಿದ್ದೀರಿ?
ನಾವು ಮೂರು ಜನ ಎತ್ಕಟ್ಟಿವಿ.
ಮೂರ್ ಜೊತೆ.
ಹೌದು.
ಇದು ನಿಮ್ದೇನಾ?
ಹಾಂ, ಇದು ನಮ್ದೆ.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಎರಡು ಎರಡು ಸರ್, ಎರಡು.
ಎರಡೆರಡಲ್ಲ.
ಹೌದು,
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎರಡು ಹತ್ತು ಹೇಳ್ತೀವಿ.
ಎರಡು ಹೊತ್ತು ಹೇಳ್ತಾ ಇದ್ದೀರಾ. ಇದು ಕೆಲ್ಸದ ಎತ್ತಲ್ವಾ ಸರ್?
ಹೌದು ಸರ್.
ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಎಲ್ಲ ಮಾಡ ಸರ್.
ಎಲ್ಲ ಮಾಡಿಸಿದ್ದೀರಾ?
ಹೌದು.
ಏನೆಲ್ಲ ಮೇವು ಹಾಕ್ತಾ ಇದ್ದೀರಾ?
ನಾವು ಚಕ್ಕೆ ಬೂಸ, ಹಸಿ ಮೇವು ಎಲ್ಲ ಹಾಕ್ತೀವಿ.
ಹಾ ಹಾ ಓಕೆ
ಚಕ್ಕೆ ಬೂಸ, ಹಿಂಡಿ, ಜೋಳದ ನುಚ್ಚು, ಚಕ್ಕೆ ಬೂಸ, ಕಡಲೆ ಒಟ್ಟು ಎಲ್ಲ ಕೊಡ್ತೀವಿ.
ಓಕೆ. ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಓ, ಎಲ್ಲ ಸುದ್ದ ಸರ್.
ಎಲ್ಲ ಕರೆಕ್ಟ್ ಆಗಿದೆ. ಇದು ಬಂದ್ಬಿಟ್ಟು ಕೆಲ್ಸದ ಎತ್ತುಗಳು, ಕೆಲ್ಸದ ಎತ್ತುಗಳಲ್ವಾ?
ಏನ್ ಸರ್?
ಕೆಲ್ಸದ ಎತ್ತುಗಳಂದೆ. ಕೆಲಸ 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 ಎಲ್ಲ ಮಾಡ್ಸಿದ್ರ?
ಹಾಂ, ಕೆಲಸ ಎಲ್ಲ ಮಾಡ್ಸಿದ್ವಿ.
ಗಾಡಿ ಎಲ್ಲ ಮಾಡ್ಸಿದ್ರ?
ಹಾಂ, ಹೊಡಿತಾ ಹೊಡಿತಾ ಸರ್, ಎರಡು ಹೊಡಿತಾ.
ಓಕೆ. ಇದು ನಿಮ್ದೇನಾ?
ಅದು ನಮ್ದೇ ಒಂಟಿ, ಅದು ನಾಲ್ಕಲ್ ಸರ್ ಅದು.
ಒಂಟಿನಾ ಏನ? ಒಂಟಿ. ಏನೆಲ್ಲಾಗಿದೆ ಸರ್ ಇದಕ್ಕೆ? ನಾಲ್ಕಲ್ಲ.
ಹೌದು.
ಏನ್ ಕೂಟ ಮಾಡ್ಬೇಕಾ ಇಲ್ಲ?
ಕೂಟ ಮಾಡಿ ತಂದಿವಿ ಸರ್. ಕೂಟ ಸಿಕ್ಕರೆ ಕೂಟ ಹಾಕ್ತೀವಿ, ಇಲ್ಲ ಬಂದ್ರೆ ಯಾರ ಕೊಡ್ತೀವಿ.
ಹಾ, ಇಲ್ಲ. ಓಕೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಏನ್ ಸರ್?
ರೇಟು ರೇಟು ತೊಂಬತ್ತೈದು.
ತೊಂಬತ್ತೈದು ಸಾವಿರ ಹೇಳ್ತೀವಿ.
ಫೈನಲ್
ಫೈನಲ್ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಕೊಡ್ತೀರಾ? ಇದು ಹಾಲಲ್ಲು?
ಅವು ನಮ್ಮವೇ.
ಹಾಲಲ್ಲು ನಾಲ್ಕು ನಾಲ್ಕಲ್ಲ ಆಗಿದೆಯಾ?
ಹಾಂ, ನಾಲ್ಕು ನಾಲ್ಕಲ್ಲು.
ಕೆಲಸ ಮಾಡಿಸ್ತಾ ಇದ್ದೀರಾ ಇದ್ರಲ್ವ?
ಇಲ್ಲ ಇಲ್ಲ ಸರ್, ಕೆಲಸ ಮಾಡಿಲ್ಲ ಇಲ್ಲ.
ಹೋಗ್ಲಿ, ಪ್ರಾಕ್ಟೀಸ್ ಆದ್ರೂ ಮಾಡಿಸಿದ್ರ?
ಮಾಡಿದ್ದು ಅದೆಲ್ಲ ಮಾಡ್ಸಿದ್ವಿ.
ಮಾಡಿಸಿದ್ರ.
ಹೌದು
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ಮೂರು ಲಕ್ಷ ಹೇಳ್ತಿದ್ದೀನಿ ಇದಕ್ಕೆ.
ಮೂರ್ ಲಕ್ಷ ಹೇಳ್ತಾ ಇದ್ದೀರಾ?
ಹೌದು.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಸರ್, ಎಲ್ಲ ಸುಳಿಸೋದೆಲ್ಲ ಮಾತಾಡುವಂಗಿಲ್ಲ.
ಓಕೆ. ಇದಕ್ಕೆಲ್ಲ ಲಾಸ್ಟಿಗೆ ನಮ್ ಇದು ನಿಮ್ದೇನಾ?
ಅಲ್ಲೊಂದ್ ಜೊತೆ ನೋಡಿ, ಅದೊಂದ್ ಜೊತೆ. ಹಾ, ವೈಟ್ ವೈಟ್. ಹಾ, ವ್ಯಾಪಾರ ಆಗ ಸರ್ ಇದೀಗ.
ವ್ಯಾಪಾರ ಆಯ್ತಾ?
ಹಾ ಸರ್, ಎರಡು ಎಂಬತ್ತು ಕೊಟ್ವಿ ಸರ್.
ಎಷ್ಟು ಕೊಟ್ರಿ? ಎರಡು ಎಂಬತ್ತಕ್ಕೆ. ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಎರಡು ಎರಡು.
ಎರಡೆರಡಲ್ಲ.
ಹೌದು.
ಇದೇನು ಕೆಲಸದ ಎತ್ತುಗಳ ಎಲ್ಲ
ಹಾ, ಕೆಲಸ ಎಲ್ಲ ಮಾಡ್ತೀವಿ ಸರ್. ಒಟ್ಟು ಸೋಕಿಗೆ ಅಂತಾನೆ ಸಾಕಿ ಇವನ್ನ.
ಶೋಕಿಗೆ ಅಂತ ಸಾಕಿದ್ರೆ?
ಹಾ, ಸಾಕಿದ್ವಿ.
ಹಾ
ಈಗ ಎರಡು ಎಂಬತ್ತಕ್ಕೆ ಮಾರಿದ್ರಾ?
ಹಾಂ ಸರ್, ಎರಡು ಒಂಬತ್ತು ಮಾಡಿ.
ಯಾವ ಊರವ್ರು ಮಾರಿದ್ರಿ?
ಹಾಂ ಸರ್, ಹಾವೇರಿಯರು ಅವರು.
ಯಾವ ಊರವ್ರು ಕೊಟ್ರಿ? ಹಾವೇರಿಯವರು, ಉತ್ತರ ಕರ್ನಾಟಕ.
ಹಾಂ,
ಈ ಉತ್ತರ ಕರ್ನಾಟಕದವರು ಹೆಚ್ಚಾಗಿ ಬಂದು ಇಲ್ಲಿ ಎತ್ತುಗಳನ್ನ ತಗೋತಾರೆ, ತುಂಬಾ ತೆಗಿತದ.
ತುಂಬಾ ಭಾಗವಹಿಸ್ತಾರೆ ಸರ್, ತುಂಬಾ ತೆಗಿತಾವ್ರೆ, ತುಂಬಾ ತೆಗಿತಾವ್ರೆ ಈ ವರ್ಷದಲ್ಲಿ.
ಓಕೆ, ನಿಮ್ಗೆ ಏನ್ ಅನ್ಸ್ತದೆ ಆ ಕಡೆ ರೈತರು?
ನಮ್ಗೆ ಆ ಕಡೆ ಇಲ್ಲಿ ಬಂದು ಮಾಡೋಕೆ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ತುಂಬಾ ಚೆನ್ನಾಗಿ ಅನ್ಸ್ತದ್ಯಾ?
ಜಾತ್ರೆ ತುಂಬಾ ಚೆನ್ನಾಗಿ ಕಟ್ಟದೆ. ನಾವು ಎರಡ್ ದಿವಸ ಆಯ್ತು ಬಂದು, ಎರಡ್ ದಿವಸದಿಂದ ತುಂಬಾ ಮಾಡ್ತಾವಿ, ನೋಡ್ತಾವಿ ಬಂದು ಹೆಂಗೆ ಅಂತ.
ಹ್ಮ್ ಹ್ಮ್ ಹಾ, ತುಂಬಾ ನಡೀತಾ ಇದೆ.
ತುಂಬಾ ನಡೀತಾ ಇದೆ, ತುಂಬಾ ನಡೀತಾ ಇದೆ.
ಓಕೆ, ಇದು ಬಿಟ್ರೆ ಮನೇಲಿ ಕೊಡುವಂತ ಎತ್ತುಗಳೇನಾದ್ರೂ ಇದೆಯಾ?
ಇನ್ನೊಂದ್ ಜೊತೆ ಮನೆ ಇದೆ.
ಮನೇಲಿ ಇದೆಯಾ? ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾ ಸರ್, ಹೇಳ್ತೀನಿ. Nine nine double eight zero one zero nine double two six.
ಹೇಳಿ sir. Thank you.